ಭಾರತೀಯ ಅನ್ನೋದಕ್ಕಿಂತ ಬೇರೆ ಧರ್ಮವಿಲ್ಲ, ಸಂವಿಧಾನಕ್ಕೆ ಮಿಗಿಲಾದ ಬೇರೆ ಗ್ರಂಥಗಳಿಲ್ಲ ಎಂದು ಶನಿವಾರ ಸಂತೆ ವಿಘ್ನೇಶ್ವರ ವಿದ್ಯಾಸಂಸ್ಥೆ ಉಪನ್ಯಾಸಕ ಜಯಕುಮಾರ್ ಬಣ್ಣಿಸಿದರು. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಕುಶಾಲನಗರದ ಕಾರು ನಿಲ್ದಾಣದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನ ದಿನಾಚರಣೆಯಲ್ಲಿ ಮುಖ್ಯ ಭಾಷಣ ಮಾಡಿದ ಅವರು, ಇಂದು ಭಾರತೀಯರು ಸಾಮರಸ್ಯದ ನೆಮ್ಮದಿಯ ಜೀವನ ನಡೆಸುತ್ತಿರುವುದಕ್ಕೆ ಸಂವಿಧಾನವೇ ಕಾರಣ ಎಂದರು. ಸಂವಿಧಾನವನ್ನು ಗೌರವಿಸುವುದು ಮತ್ತು ಅದರ ಬಹುವಿಧದ ಸಂಸ್ಕೃತಿಯನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಜಯಕುಮಾರ್ ಹೇಳಿದರು.
ಕೂಡ ಅಪವಿತ್ರತೆಯನ್ನು ಅನುಭವಿಸಿದಂತಹ ಒಬ್ಬ ವ್ಯಕ್ತಿಯಿಂದ ಬರೆಯಲ್ಪಟ್ಟಂತಹ ಒಂದು ಪವಿತ್ರವಾದಂತಹ, ಜಗತ್ತಿನ ಶ್ರೇಷ್ಠವಾದಂತಹ ಒಂದು ಗ್ರಂಥ ಅಂತ ಹೇಳಿದ್ರೆ ಅದು ಭಾರತದ ಹೆಮ್ಮೆಯ ನಮ್ಮ ಸಂವಿಧಾನ. ಆ ಸಂವಿಧಾನವನ್ನ ಇವತ್ತು ನಾವು ಕರಡು ಸಮಿತಿಯಿಂದ ರಚನಾ ಸಮಿತಿಗೆ ಹಸ್ತಾಂತರಿಸಿದಂತಹ ಒಂದು ಪುಣ್ಯ ದಿನವನ್ನಾಗಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ನಮ್ಮ ಧಾರ್ಮಿಕ ನೆಲೆಗಟ್ಟಿನಲ್ಲಿ ನಾವು ಅನೇಕ ಧರ್ಮ ಗ್ರಂಥಗಳನ್ನು ನೋಡಿದ್ದೇವೆ. ಇಸ್ಲಾಂ ಧರ್ಮೀಯರು ಕುರಾನ್ ಅನ್ನು ಅನುಸರಿಸಿ ಬದುಕು ನಡೆಸ್ತಾರೆ, ಧರ್ಮವನ್ನು ಮುನ್ನಡೆಸ್ತೀವಿ. ಕ್ರೈಸ್ತರು ಬೈಬಲ್ ಅನ್ನ ಅನುಸರಿಸಿ ಧರ್ಮವನ್ನ ಮುನ್ನಡೆಸ್ತಾರೆ. ಹಿಂದೂಗಳು ಭಗವದ್ಗೀತೆಯನ್ನ, ರಾಮಾಯಣ, ಮಹಾಭಾರತವನ್ನು ಅನುಸರಿಸಿ ಮುನ್ನಡೆಸ್ತಾರೆ. ಬೌದ್ಧರು ತ್ರಿಪಿಟಕಗಳನ್ನ ಅನುಸರಿಸಿ ಮುನ್ನಡೆಸ್ತಾರೆ. ಜಂಡವಸ್ತವನ್ನ, ಗುರು ಗ್ರಂಥ ಸಾಹೇಬನ್ನ, ಹೀಗೆ ಅವರವರ ಧರ್ಮ ಗ್ರಂಥವನ್ನು ಅನುಸರಿಸಿ ಧರ್ಮವನ್ನು ನಡೆಸ್ತಾರೆ. ಆದ್ರೆ ಎಲ್ಲ ಧರ್ಮೀಯರು, ಭಾರತದಲ್ಲಿರತಕ್ಕಂತಹ ಅಷ್ಟು ಧರ್ಮೀಯರು ಸೇರಿ ಅನುಸರಿಸಿ ನಡೀತಕ್ಕಂತಹ ಏಕೈಕ ಗ್ರಂಥ ಅಂತ ಹೇಳಿದ್ರೆ ಅದು ಸಂವಿಧಾನ. ಹಾಗಾಗಿ ಉಳಿದೆಲ್ಲ ಧರ್ಮ ಗ್ರಂಥಗಳಿಗಿಂತಲೂ ಸರ್ವಶ್ರೇಷ್ಠವಾದ ಗ್ರಂಥ ಏನಾದರೂ ನಮ್ಮ ಭಾರತ ದೇಶದ ವ್ಯವಸ್ಥೆಯಲ್ಲಿ ಇದೆ ಅನ್ನೋದಾದ್ರೆ ಅದ್ಯಾವುದು? ಅದು ಸಂವಿಧಾನ. ಅಂತ ಸಂವಿಧಾನದ ಒಂದು ದಿನವನ್ನ ಇವತ್ತು ನಾವು ನೀವೆಲ್ಲರೂ ಕೂಡ ಬಹಳ ಅರ್ಥಪೂರ್ಣವಾಗಿ, ಗೌರವಯುತವಾಗಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಇಡೀ ವಿಶ್ವದ ಎಲ್ಲಾ ದೇಶಗಳಲ್ಲಿರತಕ್ಕಂಥ ಸಂವಿಧಾನಕ್ಕಿಂತ ಭಾರತ ದೇಶದ ಈ ಸಂವಿಧಾನಕ್ಕೆ ಯಾಕೆ ಅಷ್ಟೊಂದು ಶ್ರೇಷ್ಠತೆ, ಅಷ್ಟೊಂದು ಘನತೆ? ಸುಮ್ಮನೆ ಯಾರೋ ನಾಲ್ಕು ಜನ ಪಂಚಾಯಿತಿಯ ಮಾತಿನ ತರ ಕೂತು ಬರೆದಿದ್ದಲ್ಲ. ಬದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ 80 ದೇಶಗಳ ಸಂವಿಧಾನವನ್ನ, 80 ದೇಶಗಳ ಸಂವಿಧಾನವನ್ನ ಕೂಲಂಕುಷವಾಗಿ
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ನಮ್ಮ ಸಂವಿಧಾನ ದೇಶದ ಜನರನ್ನು ಶಕ್ತಗೊಳಿಸಿದ್ದು, ಸರ್ವರಿಗೂ ಸಮಾನತೆ ಒದಗಿಸುವ ಸಂವಿಧಾನ, ಮೂಲಭೂತ ಹಕ್ಕುಗಳು, ಕರ್ತವ್ಯಗಳನ್ನು ನೀಡಿದೆ. ಭಾರತಕ್ಕೆ ಸಂವಿಧಾನವೇ ದೊಡ್ಡ ಬಲ ಎಂದು ವಿಪಿ ಶಶಿಧರ್ ಹೇಳಿದರು.
ಕಾರಣೀಭೂತರಾಗಬೇಕಾದಂತಹ ಒಂದು ಶ್ರೇಷ್ಠ ಸಂವಿಧಾನವನ್ನ, ವಿಶಿಷ್ಟ ಸಂವಿಧಾನವನ್ನ ನಾವು ರಾಷ್ಟ್ರಕ್ಕೆ 1950 ಜನವರಿ ಸಮರ್ಪಿಸಿಕೊಳ್ಳಿಕ್ಕೆ ಮುಂಚಿತವಾಗಿ ಒಂದು ಸಂವಿಧಾನದ ಕರಡು ಪ್ರತಿಯನ್ನ ನಾವು ಅಂಗೀಕರಿಸಿಕೊಂಡ್ವಿ. ಇದೇ ಸಂವಿಧಾನವನ್ನು ನಾವು ಸಮರ್ಪಿಸಬೇಕಾಗಿದೆ ಅಂತೇಳಿ. ಆ ಕರಡು ಪ್ರತಿಯ ಅಧ್ಯಕ್ಷರಾಗಿದ್ಕೊಂಡು ನಮ್ಮ ಮಹಾನ್ ಮುತ್ಸದಿ, ಮೇಧಾವಿ, ವಿದ್ವತ್ ಎಲ್ಲವನ್ನೂ ಮೈಗೂಡಿಸಿಕೊಂಡಂಥ, ರಕ್ತಗತ ಮಾಡಿಕೊಂಡಿದಂಥ ನಮ್ಮ ಭಾರತ ಬಹುಶಃ ಅಂಥದ್ದೊಂದು ಪುರುಷನನ್ನ ಈ ಮಣ್ಣಿನಲ್ಲಿ ಜನಿಸುವಂಥ ಒಂದು ಶ್ರೇಷ್ಠತೆಯ ಧನ್ಯತೆಯನ್ನು ಅನುಭವಿಸುವಂಥ ನಾಯಕತ್ವವನ್ನು ಈ ರಾಷ್ಟ್ರಕ್ಕೆ ಕಟ್ಟಿಕೊಟ್ಟಂಥ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ಒಂದು ಸಂವಿಧಾನದ ಕರಡು ಪ್ರತಿಯನ್ನು, ಬಹುಶಃ ಜಗತ್ತಿನ ಅತ್ಯಂತ ದೊಡ್ಡದಾದ ಲಿಖಿತವಾದ ಸಂವಿಧಾನದ ಕರಡು ಪ್ರತಿ ಯಾವುದಿದ್ರೆ ಅದು ಭಾರತದಾಗಿದೆ. ಎಲ್ಲ ಸಂವಿಧಾನಿಕವಾಗಿ ಆಯ್ಕೆಯಾದಂತಹ ಎಲ್ಲವನ್ನು ಗಮನಕೊಂಡು ದೇಶ ವಿದೇಶಗಳ
ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ಕಿರಣ್ ಜಿ ಗೌರಯ್ಯ ಮಾತನಾಡಿ, ಭಾರತದಂತಹ ನೂರಾರು ಜಾತಿ, ಹತ್ತಾರು ಧರ್ಮ, ವೈವಿಧ್ಯವಾದ ಸಂಸ್ಕೃತಿ, ಆಚರಣೆಗಳಿಂದ ಕೂಡಿರುವ ದೇಶಕ್ಕೆ ಸಂವಿಧಾನ ರೂಪಿಸುವುದು ಸವಾಲಿನ ಕೆಲಸವಾಗಿತ್ತು ಎಂದರು. ಇಂದು ಭಾರತವು ಜಾಗತಿಕ ಮಟ್ಟದಲ್ಲಿ ಸ್ಥಾನ ಪಡೆದಿರುವುದಕ್ಕೆ ನಮ್ಮ ಸಶಕ್ತ ಸಂವಿಧಾನ ಕಾರಣ ಎಂದು ಕಿರಣ್ ಜಿ ಗೌರಯ್ಯ ಹೇಳಿದರು.
ನಾವು ಸಂವಿಧಾನ ದಿನವನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದೇವೆ. ನವೆಂಬರ್ 26ರಂದು ನಮ್ಮ ಸಂವಿಧಾನವು ಅಂಗೀಕರಿಸಲ್ಪಟ್ಟ ದಿನ ಹಾಗೂ ಜನವರಿ 26, 1950ರಂದು ಜಾರಿಗೆ ಬಂದಿರುವುದು ನಮ್ಮೆಲ್ಲರಿಗೂ ತಿಳಿದ ವಿಷಯವಾಗಿದೆ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸುವುದರ ಜೊತೆಗೆ ಅವರ ಸಾಧನೆ ಬಗ್ಗೆ ತಿಳಿಸಿಕೊಡುವುದು ಈ ದಿನದ ವಿಶೇಷತೆ. ನಮ್ಮ ಸಂವಿಧಾನವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದ ಸಂವಿಧಾನ ರಚನಾ ಸಭೆಯ ಶ್ರಮದ ಫಲವಾಗಿದೆ. ಸಂವಿಧಾನವು ನಮ್ಮ ದೇಶದ ಆಡಳಿತದ ಮೂಲಭೂತ ದಾಖಲೆಯಾಗಿದೆ. ಇದು ದೇಶದ ರಾಜಕೀಯ ವ್ಯವಸ್ಥೆ, ಸರ್ಕಾರದ ರಚನೆ, ನಾಗರಿಕರ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ವಿವರಿಸುತ್ತದೆ. ಸರ್ಕಾರದ ಯಾವುದೇ ಅಂಗವು ಸಂವಿಧಾನದ ನಿಯಮಗಳನ್ನು ಉಲ್ಲಂಘಿಸುವಂತಿಲ್ಲ. ನಮ್ಮ ಸಂವಿಧಾನವು
ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್, ಪುರಸಭೆ ಮಾಜಿ ಅಧ್ಯಕ್ಷ ಜಯವರ್ಧನ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ನಾಗೇಶ್, ದಲಿತ ಸಂಘರ್ಷ ಸಮಿತಿ ತಾಲೂಕು ಅಧ್ಯಕ್ಷ ದಾಮೋದರ್, ಅಂಬೇಡ್ಕರ್ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಜಯಪ್ರಕಾಶ್, ಕರ್ನಾಟಕ ಕಾವಲು ಪಡೆಯ ಜಿಲ್ಲಾಧ್ಯಕ್ಷ ಕೃಷ್ಣ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ವೀರಣ್ಣ, ಪುರಸಭೆ ಮಾಜಿ ಸದಸ್ಯೆ ಜಯಲಕ್ಷ್ಮಮ್ಮ ಮತ್ತಿತರರು ಉಪಸ್ಥಿತರಿದ್ದರು.